ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಬಂದು ಫ್ರೈಡೆ. ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ಫುಲ್ಲು ನೋಡಿ. ಹಾಂ, ನನಗೆ ತೋರಿಸಿಲ್ಲಿ ಅಂತಿದೆ ನಮ್ಮ ಬೇಬಿ. ಹಾಯ್ ಮಾಡು. ಸೊ ಫ್ರೆಂಡ್ಸ್, ಇವತ್ತು ಗೌರಿ ಹಬ್ಬ. ಸೊ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ಗಾಯ ಆಗಿದೆ ಅಂತ ನೋಡಿ ನಮ್ಮ ಪಾಪುಗೆ. ನನ್ನ ಸಬ್ಸ್ಕ್ರೈಬರ್ಗೆಲ್ಲ ಒಳ್ಳೇದಾಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೋತೀನಿ. ಇವಾಗ ಟೈಮ್ ಒಂಬತ್ತು ಗಂಟೆ. ಒಂಬತ್ತು ಗಂಟೆಗೆ ಆಲ್ರೆಡಿ ಪೂಜೆ ಆಗಿದೆ ನಮ್ಮ ಮನೇಲಿ. ಸೊ ಗೌರಿ ಹಬ್ಬ ಹ್ಞೂ ತೋರಿಸ್ತೀನಿ. ಗೌರಿ ಹಬ್ಬ ನಮ್ಮ ಮನೇಲಿ ಸಿಂಪಲ್ ಪೂಜೆ ಮಾಡ್ತೀವಿ, ಗಣೇಶ ಹಬ್ಬ ಮಾಡ್ತೀವಿ. ಸಿಂಪಲ್ ಪೂಜೆ ಮಾಡ್ತೀನಿ ಗೌರಿ ಹಬ್ಬಕ್ಕೆ. ಸೊ ಪೂಜೆ ಮಾಡಿದ್ದೀನಿ ಆಲ್ರೆಡಿ, ನೋಡಿ ಅಲ್ಲಿ ಪೂಜೆ ಆಗಿದೆ, ತೋರಿಸ್ತೀನಿ. ಇನ್ನು ಟಿಫನ್ ಏನೂ ಮಾಡಿಲ್ಲ. ಇವತ್ತು ಬೆಳಿಗ್ಗೆ ದೋಸೆ ಹಿಟ್ಟು ರುಬ್ಬಿಟ್ಟಿದ್ದೀನಿ, ದೋಸೆ ಮಾಡಬೇಕಷ್ಟೆ. ಸರಿ, ಪೂಜೆ ಆಗಿದೆ. ಇವತ್ತು ಸ್ವಲ್ಪ ಶಾಪಿಂಗ್ ಕೂಡ ಇದೆ. ನಾವು ಹಬ್ಬಕ್ಕೆ ಏನೂ ತೊಗೊಂಬಂದಿಲ್ಲ. ಇವತ್ತಿನ ವಿಡಿಯೋದಲ್ಲಿ ಏನಾಗುತ್ತೆ ಅದನ್ನೆಲ್ಲ ತೋರಿಸ್ತೀನಿ. ವ್ಲಾಗ್ ಫುಲ್ಲು ನೋಡಿ, ಓಕೆನಾ? ಸೊ ಬನ್ನಿ, ಇವ ಹಾಕ್ತೀನಿ. ನಮ್ಮ ಪಾಪು ಪದ ಹಾಕು, ಪೂಜೆ ಆಗಿದ ತಕ್ಷಣ ಡೈಲಿ ಕದ ಹಾಕ್ಬಿಡ್ತೀನಿ, ಇವಳು ಆಟ ಆಡ್ತಾಳೆ ಅಂತ. ಸೊ ಅದಕ್ಕೆ ಕದ ಹಾಕು ಅಂತಿದ್ದಾಳೆ. ಇವಾಗ ಒಂದು ಶ್ಲೋಕ ಓದಿ ಕದ ಹಾಕ್ತೀನಿ. ಸೊ ಗಾಯ್ಸ್, ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಇದನ್ನು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಓಕೆ? ಸೊ ಇವತ್ತು ಇವತ್ತೇ ನಾನು ಹೊಸ ಡ್ರೆಸ್ ಏನು ಹಾಕಿಲ್ಲ. ಸೊ ಇದು ಹಳೆಯದೆ. ಪೂಜೆ ಒಂದು ಮಾಡಿದ್ದೀನಿ. ಬನ್ನಿ, ಇವತ್ತು ರಂಗೋಲಿ ಎಲ್ಲ ಹೆಂಗೆ ಸಿಂಪಲಾಗಿ ರಂಗೋಲಿ ಬಿಡಿಸಿದ್ದೀನಿ, ಗ್ರ್ಯಾಂಡಾಗಿ ಏನು ಬಿಡಿಸಿಲ್ಲ, ತೋರಿಸ್ತೀನಿ, ಓಕೆನಾ? ಬಿಡು ಲಂಗ ಬಿಡು, ಲಂಗ ಬಿಡು.
ಇದರಿಂದ
ಯಾರ್ದದು?
ಕತ್ತಿ.
ಕತ್ರಿ. ಗಾಯ್ಸ್ ನೋಡಿ, ಪೂಜೆಗೆ ಈಗ ಟೈಮ್ ಬಂದು ಬೆಳಗ್ಗೆ ಒಂಬತ್ತು ಗಂಟೆ ಆಗಿದೆ. ಬೇಗ ಎದ್ದು ಕಸ ಎಲ್ಲ ಗುಡಿಸಿ ನೋಡಿ, ನೆಲ ಎಲ್ಲ ಒರೆಸಿ ಬ್ಲರ್ ಆಗಿಬಿಟ್ಟಿದೆ ಕಣ. ಗಾಯ್ಸ್ ನೋಡಿ, ನಮ್ಮ ಪಾಪು ಪೂಜೆ ಮಾಡ್ತಾ ಇದ್ದಾಳೆ. ಏನ್ ಬೇಡ್ಕಂತಿದ್ಯಾ ಚಿನ್ನಿ? ಏನ್ ಬೇಡ್ಕಂತಿದ್ಯಾ? ಹ್ಞೂ, ಆಯ್ ಮಾಡು, ಆಯ್ ಮಾಡಿಲ್ಲಿ. ಹೋಗಿ ಪೂಜೆ ಮಾಡು, ಹೊಸ್ಲಿಗೆ ಮಾಡ್ಬಾರು. ನೋಡಿ, ಅದು ಸ್ವಲ್ಪ ಲಂಗ ಲೂಸ್ ಆಗ್ಬಿಟ್ಟೈತೆ, ಅದಕ್ಕೆ ಹಿಡ್ಕಂತ ಐತೆ. ಹ್ಞೂ ಹ್ಞೂ ತಾಂಬ.
ತಂಬ ತಂಬ ಸಾಕು. ಹ್ಞೂ ಗಾಯ್ಸ್ ನೋಡಿ, ಇವತ್ತು ಈ ರೀತಿಯಾಗಿ ಪೂಜೆ ಮಾಡಿದ್ದೀನಿ ಸಿಂಪಲಾಗಿ. ನಾವು ಮಾಡೋದು ಗಣೇಶ ಹಬ್ಬ, ನಾಳೆ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತೀವಿ. ಇವತ್ತು ಜಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಆಗಿದೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಪೂಜೆ ಮಾಡಿದ್ದೀನಿ. ಸೊ ಹೂವು ತುಂಬ ಕಾಸ್ಟ್ಲಿ. ಚಿನ್ನಿ ತಾಂಬ. ಓ ಏನಾ ನೋಡಿ, ಈ ರೀತಿಯಾಗಿ ಪೂಜೆ ಆಗಿದೆ. ತಾಂಬ ಚಿನ್ನಿ ತಾಂಬ. ಗಾಯ್ಸ್ ನೋಡಿ, ಇಲ್ಲಿ ಈ ರೀತಿಯಾಗಿ ಹೊಸ್ಲಿಗೆ ಬಿಡಿಸಿದ್ದೀನಿ. ಬೆಳಿಗ್ಗೆನೆ ತುಂಬ ಅಂದರೆ ತುಂಬಾ ಬಿಸಿಲು. ನೋಡಿ ಇಲ್ಲಿ ನಮ್ಮ ಬೇಬಿ ಆ್ಯಂಡ್ ಆಚೆ ಕಡೆ ಈ ರೀತಿಯಾಗಿ ಬಿಡಿಸಿದ್ದೀನಿ ಸಿಂಪಲಾಗಿ. ಆ್ಯಂಡ್ ಮನೆಯೆಲ್ಲ ಇವತ್ತು ನೀಟಾಗಿ ಗುಡಿಸಿ ಒರೆಸಿ, ಆ ಊರಿಗೆ ಬೇರೆ ಹೋಗಿದ್ನಲ್ಲ, ತುಂಬ ಗಲೀಜಾಗಿತ್ತು. ಸೊ ಬೆಳಗ್ಗೆ ಬೇಗ ಎದ್ದಿದ್ದೆ ಇವತ್ತು, ಐದು ಗಂಟೆಗೆ ಎದ್ದು ನೋಡಿ ಇಲ್ಲಿ ಗುಂಡ, ಐದು ಗಂಟೆಗೆ ಎದ್ದು ಫುಲ್ಲು ಕ್ಲೀನ್ ಮಾಡೋಷ್ಟ್ರಲ್ಲಿ ಸಾಕಾಗೋಯ್ತು. ಸೊ ಇದು ಬಂದು ದೋಸೆ ಹಿಟ್ಟು ಪಲ್ಯ ಮಾಡಬೇಕು. ಗ್ಯಾಸ್ ಎಲ್ಲ ಒರೆಸಿದ್ದೀನಿ. ಬನ್ನಿ ಇವಾಗ ಪೂಜೆ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ.
ಇದು ಪೂಜೆ ಕಂಡಿದ್ದು ನಾನು ಪೂಜೆ ಮಾಡೆ.
ನೀನೇ ಪೂಜೆ ಮಾಡ್ದ? ಹೆಂಗ್ ಮಾಡ್ದೆ?
ಅಲ್ಲಿ ಮಾಡೆ.
ಹಾಂ, ಅಲ್ಲಿ ಮಾಡ್ದ?
ಅಲ್ಲಿ ಮಾಡೆ.
ತೋರಿಸ್ತೀನಿ ಗಾಯ್ಸ್ ಅವಳು ಮಾಡಿರೋದೆಲ್ಲ.
ಅಲ್ಲಿ ಮಾಡೆ.
ಓಕೆ ಗಾಯ್ಸ್, ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ಫುಲ್ಲು ನೋಡಿ ಓಕೆನಾ. ನೋಡಿ ಈ ರೀತಿಯಾಗಿ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ನಾನು ಇಟ್ಕೊಂಡಿರೋದು ಒಂದೇ ದೇವ್ರ ಫೋಟೋ. ಗಾಯ್ಸ್ welcome back. ಇವಾಗ ಹತ್ತು ಗಂಟೆ.
ಅಮ್ಮ ಲೈಟ್ ಮಂದಿ.
ಸೊ ಇವಾಗೆಲ್ಲ ಕೆಲಸ ಆಯಿತು, ತಿಂಡಿ ಒಂದು ತಿನ್ಬೇಕಷ್ಟೆ. ನಾಳೆ ಬೇರೆ ಗಣೇಶ ಹಬ್ಬ. ನಾಳೆ ಒಂದೊಂದು ಸಲ ಹಬ್ಬದ ದಿನ ನೀರು ಪ್ರಾಬ್ಲಮ್ ಇಲ್ಲಿ.
ಅಮ್ಮ
ನಾಳೆಗೆಲ್ಲ ನೀರು ತುಂಬಿಟ್ಟೆ, ಪೂಜೆ ಎಲ್ಲ ಆಯಿತು, ಪೂಜೆಗೂ ನೀರು ತುಂಬಿಟ್ಟೆ. ಅಕಸ್ಮಾತ್ ನೀರು ಬರಲಿಲ್ಲ ಅಂದರೆ ನೀನು ಪೂಜೆ ಮಾಡ್ದಾ?
ಅಮ್ಮ ಪೂಜೆ ಮಾಡೆ.
ಸೊ ಈ ಥರ ಮೈಲ್ಗೆ ಹಾಸಿಗೆ ಮುಟ್ಟಕ್ಕಿಂತ ಫಸ್ಟ್ ನೀರು ತುಂಬಿಡೋಣ ಅಂತ ತುಂಬಿಟ್ಟೆ. ಇವಾಗ ಆರಾಮ್ಸೆ ಕುತ್ಕೊಂಡು ತಿಂಡಿ ತಿನ್ನಬೇಕು. ತಿಂಡಿಗೆ ದೋಸೆ.
ಅಮ್ಮ, ನಾನು ತಿಂದು
ಹ್ಞೂ ನೋಡಿ ಏನೇನೋ ಮಾತಾಡ್ತಾಳೆ.
ತಿಂದು.
ಆ್ಯಂಡ್ ಇವತ್ತು ಆಚೆ ಹೋಗ್ಬೇಕು. ನಾನು ಆಗಲೇ ಹೇಳ್ದಂಗೆ ಏನೂ ಶಾಪಿಂಗ್ ಮಾಡಿಲ್ಲ ಹಬ್ಬಕ್ಕೆ. ಹಬ್ಬದ ಕೆಲವೊಂದು ಕುತ್ಕೋ ಪ್ಯಾಂಟ್ ಅದು.
ಅಮ್ಮ, ಇದೇನಿದು? ಪಾಂತ.
ಹ್ಞೂ ಹಬ್ಬಕ್ಕೆ ಏನೂ ಶಾಪಿಂಗ್ ಮಾಡಿಲ್ಲ, ಯಾಕೆಂದರೆ ಅಮ್ಮ ಮನೇಲಿ ಇದ್ನಲ್ಲ. ಸೊ ನಾನು ಗುರುವಾರ ಬಂದಿರೋದ್ರಿಂದ ಪ್ಯಾಂಟ್ ಅದು.
ಇದೇನಿದು? ಪಾಂತ.
ಹ್ಞೂ
ಹ್ಮ್
ಕಳ್ಳ ನೀನು. ಪಪ್ಪಿ ಕೊಡು ಮಮ್ಮಿಗೆ.
ಹ್ಮ್
ಈ ಕಡೆ ಕೊಡು, ತುಟಿಗೊಂದು ಕೊಡು ಬಂಗಾರ. ಹಾಂ ಯಾ, ಈಗ ಆರಾಮ್ಸೆ ಮಾತಾಡ್ಬೋದು. ಹೊಟ್ಟೆ ಹಸಿತಾ ಇದೆ. ಕೆಲವೊಂದು ಐಟಮ್ಸ್ ತರಬೇಕು, ಆಗಲೇ ಅದನ್ನೇ ಹೇಳ್ತಿದ್ದೆಲ್ಲ, ಕೆಲವೊಂದು ಐಟಮ್ಸ್ ತರಬೇಕು. ಏನೂ ಇಲ್ಲ ಮನೇಲಿ, ಏನು ಎಲ್ಲ ತರಬೇಕು. ನಾನು ಬುಧವಾರ ಬಂದಿರೋದ್ರಿಂದ ಅಮ್ಮ ಮನೇಲಿ ಏನು ತೊಗೊಂಬಂದಿಲ್ಲ. ಇಲ್ಲ ಅಂದರೆ ಸೋಮವಾರನೇ ತೊಗೊಂಬಂದು ಇಡ್ತಾ ಇದ್ದೆ ಸಂತೆಯಲ್ಲಿ, ಯಾಕೆಂದರೆ ಕಡಿಮೆ ಕಡಿಮೆಗೆ ಸಿಗೋದು.
ಪ್ಯಾಂಟು ಮಾತು ಕಜ್ಜಿದು ಪ್ಯಾಂಟ್.
ಬಟ್ ಇವಾಗ ಸಂತೆಯಲ್ಲಿ ತೊಗೊಂಡ್ರೆ ಕಡಿಮೆ ರೇಟ್ ಆಗತ್ತೆ. ಸೊ ಸಂತೆಯಲ್ಲಿ ತಗೋತಾ ಇದೆ.
ಅಮ್ಮ
ಇವಾಗ ಮಾರ್ಕೆಟಿಗೆ ಹೋಗ್ಬೇಕು.
ಓಯ್
ಏನಾ ಮಧ್ಯಾಹ್ನ ಮೇಲೆ ಸಂಜೆ ಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ.
ಅಮ್ಮ
ಸಂಜೆ ಮೇಲೆ ಹೋದರೆ ಹೂವು ಎಲ್ಲ ಸ್ವಲ್ಪ ಕಡಿಮೆ ರೇಟಿಗೆ ಸಿಗತ್ತೆ ಅಂತ.
ಅಮ್ಮ ಅಮ್ಮ ನಾನು ಬತ್ತು
ಹಾಂ ಹ್ಞೂ, ನೀನು ಕರ್ಕೊಂಡು ಹೋಗ್ತೀನಿ. ಸಂಜೆ ಮೇಲೆ ಹೋಗೋದು. ಇವಾಗ ಇವಾಗ ಒಂದು ಸ್ವಲ್ಪ ಟಿಫನ್ ಮಾಡಬೇಕು.
ಓಲ
ಈಗ ಟೈಮ್ ಹತ್ತು ಗಂಟೆ. ಸೊ ದೋಸೆ ಇವತ್ತು ಟಿಫನ್, ದೋಸೆ ತಿಂದು ಸ್ವಲ್ಪ ಆ್ಯಂಡ್ ಇವತ್ತು ಲೈವ್ ಬೇರೆ ಇದೆ, ಲೈವ್ ಮಾಡಬೇಕು. ಲೈವ್ ಮಾಡಿ ಆಮೇಲೆ ಆಚೆ ಹೋಗಿ ಏನು ಬೇಕೆಲ್ಲ ತಗೊಬರೋದು. ಲಿಸ್ಟ್ ಮಾಡಿ ಇಟ್ಟಿದ್ದೀನಿ. ಎತ್ತಿಲಿ ಅದರಲ್ಲಿ ನಮ್ಮ ಪಾಪುದು ಸೋಪ್ ಒಂದು ಬರ್ದಿಲ್ಲ, ಇವಾಗ ಸೋಪ್ ಒಂದು ಬರೀಬೇಕು.
ಹ್ಮ್
ಲಿಸ್ಟ್ ಇಟ್ಟಿದ್ದೆ ಇಲ್ಲಿ. ಸೊ ಗೌರಿ ಹಬ್ಬ ನಾವು ಯಾವತ್ತೂ ಮಾಡಲ್ಲ, ನಾವು ಮಾಡೋದು ಗಣೇಶ ಹಬ್ಬ. ಸೊ ಗೌರಿ ಹಬ್ಬದ ದಿವಸ ಈ ಥರ ಸಿಂಪಲಾಗಿ ಪೂಜೆ ಮಾಡ್ತೀವಿ ಅಷ್ಟೇ. ನೀವೆಲ್ಲ ಯಾವ ಹಬ್ಬ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಆ್ಯಂಡ್ ಕೊಡ್ತೀನಿ. ನೀವು ಯಾವ ಥರ ಗೌರಿ ಹಬ್ಬನ ಮಾಡಿದ್ರಿ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ. ಓಕೆ ಗಾಯ್ಸ್, ಮತ್ತು ನಮ್ಮ ಹಸ್ಬೆಂಡ್ ಎಲ್ಲೋ ಇಟ್ಟಿದ್ದಾರೆ. ಮತ್ತೆ ಏನು ಸಮಾಚಾರ?
ಅಮ್ಮ ಪೆನ್ನಿಲ್ಲ ಪೆನ್ ಕೊಡು
ಹಾಂ ಕೊಡ್ತೀನಿ. ಈಗ ತಲೆ ಸಿಕ್ಬಿಡ್ಸಿಲ್ಲ, ತಲೆ ಸಿಕ್ಬಿಡಿಸಿ ಟಿಫನ್ ಮಾಡೋಕ್ಕೆ ಹೋಗ್ಬೇಕು.
ಪೆನ್ ಕೊಡು.
ಪೆನ್ ಕಳ್ದಾಕಿದ್ದಾಳೆ. ಪೆನ್ ಇಲ್ಲ, ನೀನೇ ಕಳ್ದಾಕಿದ್ಯಲ್ಲ. ಹಾಂ ಗಾಯ್ಸ್ ನೋಡಿ, ಆಲ್ರೆಡಿ ನಮ್ಮ ಬೇಬಿ ತಿಂತಾ ಇದ್ದಾಳೆ. ಏನು ತಿಂತಿದ್ಯಪ್ಪ? ಏನು ತಿಂತಿದ್ಯಾ? ದೋಸೆನಾ? ದೋಸೆಗೆ ಅವಳು ಸಾಂಬಾರಲ್ಲಿ ತಿಂತಾ ಇದ್ದಾಳೆ. ನಾನು ದೋಸೆಗೆ ನೋಡಿ ಇಲ್ಲಿ ದೋಸೆ ಬೇಯ್ತಾ ಇದೆ. ಇದು ಇದರಲ್ಲಿ ಪಲ್ಯ ಇದೆ, ಈ ಕಡೆ ತೋರಿಸ್ತೀನಿ. ಗಾಯ್ಸ್ ನೋಡಿ, ಇಲ್ಲಿ ಆಲೂಗಡ್ಡೆ ಪಲ್ಯ ಇದೆ. ಬಟ್ ಅವಳಿಗೆ ಅದು ಇಷ್ಟ ಆಗುತ್ತೆ. ಸಾಂಬಾರಾದರೆ ಹೊಟ್ಟೆ ತುಂಬ ತಿಂತಾಳೆ, ಪಲ್ಯ ಆದರೆ ಬರೀ ಪಲ್ಯ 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 ತಿಂದ್ಬಿಡ್ತಾಳೆ. ಸೊ ನೋಡಿ ಇಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಇನ್ನೊಂದು ಏನು ಹೇಳಬೇಕು ಅಂದರೆ ಈ ದೋಸೆಗೆ ಚೂರು ಎಣ್ಣೆನೇ ಹಾಕಿಲ್ಲ. ಹಿಟ್ಟಿಲ್ಲಿದೆ, ಆಲ್ರೆಡಿ ರೈಸ್ ಮಾಡಿದ್ದೀನಿ, ಕೆಳಗಡೆ ಸಾಂಬಾರು. ಆ ದೋಸೆ ತುಂಬ ಚೆನ್ನಾಗಿ ಬಂದಿದೆ. ಈ ದೋಸೆಗೆ ನಾನು ಯಾವುದೇ ಥರ ಎಣ್ಣೆ ಹಾಕಿಲ್ಲ, ಮತ್ತು ಉದ್ದಿನಬೇಳೆ ಹಾಕಿಲ್ಲ, ಸೋಡಾ ಪುಡಿ ಹಾಕಿಲ್ಲ. ಜಸ್ಟ್ ರೈಸ್ ಮತ್ತು ಅನ್ನ ಎರಡು ಮಿಕ್ಸ್ ಮಾಡ್ಕೊಂಡು ಮಾಡಿದ್ದೀನಿ.
ಇದು ಬೇಡ, ಇದು ಅಂಕ ಬೇಡ.
ಹಾಂ ಹೊಸ ದೋಸೆ ಬಂದಮೇಲೆ ಹಳೆ ದೋಸೆ ಬೇಡ.
ಗಾಯ್ಸ್, ಇದು ನೋಡಿ ನಮ್ಮ ಮನೆ ಓನರ್ ಆಂಟಿ ಮನೆ ಗೌರಿ ಪೂಜೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅವರು ಅರ್ಶಿನ ಕುಂಕುಮ ಕರೆದಿದ್ರು.
ಗಾಯ್ಸ್, ನಮ್ಮ ಓನರ್ ಆಂಟಿ ಅರ್ಶಿನ ಕುಂಕುಮ ಕರೆದಿದ್ರು, ಅರ್ಶಿನ ಕುಂಕುಮಕ್ಕೆ ಹೋಗಿದ್ವಿ. ನಮ್ಮ ಬೇಬಿಗೆ ಕೆಲವೊಂದು ಐಟಮ್ಸ್ ಕೊಟ್ಟಿದ್ದಾರೆ, ಈಗ ಅವಳು ಅದನ್ನು ತಿನ್ಬೇಕು ಫಸ್ಟು. ತಡಿ, ಬಿದ್ದೆ ಹೋಯ್ತು, ತೋರಿಸ್ತೀನಿ. ಗಾಯ್ಸ್ ನೋಡಿ, ಫ್ರೂಟ್ಸು, ಕೋಸುಂಬರಿ, ಎಳ್ಳಿಂದು ಬಿಳಿ ಉಂಡೆ, ಆಮೇಲೆ ಇದು ಪ್ರಸಾದ ಕೊಟ್ಟಿದ್ದಾರೆ, ಆ್ಯಪಲ್ ಕೊಟ್ಟಿದ್ದಾರೆ, ದ್ರಾಕ್ಷಿ. ಇಷ್ಟು ತಿನ್ನೋದು ನಮ್ಮ ಪಾಪ. ಈಗ ತಿಂತೀಯಾ? ತಿನ್ನು. ಈಗ ಇದೆಲ್ಲ ತಿಂದು ಅವ್ರ ಮನೆಗೆ ಯಾವ ರೀತಿ ಅಲಂಕಾರ ಮಾಡಿದ್ರು ಅಂತ ಹಾಕಿದ್ದೀನಿ ಫೋಟೋ ನೋಡಿ. ಸೊ ನೋಡಿ, ಈ ರೀತಿಯಾಗಿ ಅರ್ಶಿನ ಕುಂಕುಮ ಹಚ್ಚಿಸ್ಕೊಂಡ್ ಬಂದಿದ್ದೀನಿ. ಇವಾಗ ಇನ್ನೊಂದು ಮನೆಗೆ ಹೋಗಬೇಕು, ಅಲ್ಲೂ ಕೂಡ ನೋಡೋಣ, ಆದರೆ ಕ್ಯಾಪ್ಚರ್ ಮಾಡ್ತೀನಿ.
ಕಣ್ಗುಣ
ಅಲ್ಲಿ ಆಪಲ್ ಇಡು, ಅಲ್ಲಿ ಹೋಗೋಣ, ಅಲ್ಲಿ ಹೋಗೋಣ.
ಮುಂದೆ ಹಾ ಬೇಡ. ಇಲ್ಲಿ ಇದು ಇದು ಚೀಟು
ನಮ್ಮ ಬೇಬಿಗೂ ಇಟ್ಟಿದ್ದಾರೆ. ಸೊ ಇನ್ನು ನಾವಿನ್ನ ಏನು ಹೋಗಿ ತಗೊಂಬಂದಿಲ್ಲ, ಟೈಮ್ ಆಲ್ರೆಡಿ ಆರು ಗಂಟೆ.
ಪಿಚ್ಚ ಕುಡಿಚ.
ಇದು ಆಮೇಲೆ ತಿನ್ನು ಆಪಲು. ಶಾಪಿಂಗ್ ಮಾಡಬೇಕು. ಓಕೆ, ಶಾಪಿಂಗ್ ಮಾಡೋದನ್ನೆಲ್ಲ ತೋರಿಸ್ತೀನಿ. ನಮ್ಮ ಹಸ್ಬೆಂಡಿಗೆ ಕಾಲ್ ಮಾಡ್ತೀನಿ, ಬರ್ತಾರಾ, ನಾನೇ ಹೋಗ್ಬೇಕಾ ಹೆಂಗೆ ಅಂತ.
ಅಮ್ಮ
ಗಾಯ್ಸ್, ನಮ್ಮ ಓನರ್ ಆಂಟಿ ಬಳೆ ಕೊಟ್ಟಿದ್ದು ಕರೆಕ್ಟ್ ಸೈಜ್ ಆಗಿದೆ. ಟೈಟು ಆಗ್ತಿಲ್ಲ, ಲೂಸು ಆಗ್ತಿಲ್ಲ, ಕರೆಕ್ಟ್ ಸೈಜ್ ಇದೆ, ಪರ್ಫೆಕ್ಟ್ ಸೈಜ್.
ಅಮ್ಮ ಆನತ್ತಿನಲ್ಲ
ಸಿ, ತುಂಬ ಕ್ಯೂಟ್. ನಮ್ಮ ಬೇ ನಾನಿಲ್ಲಿ ವ್ಲಾಗ್ ಮಾಡ್ತಿದ್ರೆ ನಮ್ಮ ಬೇಬಿ ತಿನ್ನೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟವಳೆ. ಸೋ ನೈಸ್ ಅಲ್ಲ?
ಚೋ ಹೀಚಲ.
ಹ್ಞೂ,
ಹ್ಮ್ ಅಂಟುಕೊಂಡು ಇದು ಊರು ಬಂದಿ ಕಣ್.
ಇದು ಬಂದು ಹೂರ್ಣ ಗಾಯ್ಸ್, ದೋಸೆಗೆ, ಸಾರಿ ಹೋಳಿಗೆಗೆ ಮಾಡ್ತಾರಲ್ಲ ಹೂರ್ಣ, ಅದು. ಸ್ವೀಟ್ ಇರೋದಕ್ಕೆ ಅವಳು ತಿನ್ಬೇಕು ಇದೆಲ್ಲ ಅಲ್ವೇನೋ?
ಹ್ಮ್
ಗಾಯ್ಸ್, welcome back. So ಮತ್ತೆ ಒಬ್ರು ಮನೆಗೆ ಹೋಗಿದ್ದೆ. ಸೊ ಅವ್ರು ಕ್ಯೂಟೆಸ್ಟಾಗಿ ಗಿಫ್ಟ್ ಕೊಟ್ಟಿದ್ದಾರೆ, ತೋರಿಸ್ತೀನಿ. ಇದನ್ನ ನಮ್ಮ ಬೇಬಿನೇ ಓಪನ್ ಮಾಡ್ತಾ ಇದ್ದಾಳೆ. ಸೊ ಇದು ಬಂದು ಬ್ಯಾಂಗಲ್, ಇದು ಆ್ಯಪಲ್, ಎಲೆ, ಅಡಿಕೆ. ಆ್ಯಂಡ್ ಬೇಬಿಗೆ ನೋಡಿ ಇಲ್ಲಿ ಚಾಕ್ಲೇಟು. ಇದು ಇಷ್ಟ ಆಯ್ತು ನನಗೆ.
ಮಿಚ್ಚ ಅಮ್ಮ ಮಿಚ್
ಆ್ಯಂಡ್ ಈ ಬ್ಯಾಗ್ ತುಂಬ ಅಂದರೆ ತುಂಬ ಕ್ಯೂಟಾಗಿದೆ, ತುಂಬ ಚೆನ್ನಾಗಿದೆ, ಒಂಥರ ಚೆನ್ನಾಗಿ ಅನ್ನಿಸ್ತು ನನಗೆ.
ಅಮ್ಮ ಪಿಚ್ಚ
ಹಾಂ, ಆ್ಯಂಡ್ ಇದು ಬಂದು ಗೋಪುರಂ ಅರಿಶಿನ ಆ್ಯಂಡ್ ಕುಂಕುಮ,
ಅಮ್ಮ ಅಮ್ಮ ಕುಂಕುಮ ಹ್ಮ್
ಕುಂಕುಮ ಆ್ಯಂಡ್ ಅಡಿಕೆ. ಸೊ ಚೆನ್ನಾಗಿದೆ ಅಲ್ಲ ಬ್ಯಾಗು, ಚೆನ್ನಾಗಿದೆ. ಆ್ಯಂಡ್ ತುಂಬ ಕ್ಯೂಟಾಗಿದೆ ನೋಡಿ, ಇಲ್ಲಿ ಅವ್ರ ಗಿಡದಲ್ಲೇ ಬಿಟ್ಟಿರೋ ರೋಸ್ ಇದು ಚೆನ್ನಾಗಿದೆ. ಸೊ ಈಗ ಶಾಪಿಂಗ್ ಹೋಗ್ಬೇಕು ಗಾಯ್ಸ್. ನೋಡಿ, ಆಯಿತು, ಹೋಗಿ ಬಂದೆ. ಅಲ್ಲೇನು ಲಕ್ಷ್ಮಿ ಚೆನ್ನಾಗಿ ಕೂರಿಸಿದ್ರು, ಕ್ಯಾಮ್ರಾ ಏನು ತಗೊಳ್ಳಿಲ್ಲ.
ಈಗ ನಾನು ಆಚೆ ಹೋಗಬೇಕು, ಶಾಪಿಂಗ್ ಮಾಡಬೇಕು ನಾಳೆಗೆಲ್ಲ. ಈ ಥರ ಫಸ್ಟ್ ಟೈಮ್ ನಾನು ಬಟ್ ಮೇಲೆ ಕುಂಕುಮ ಇಟ್ಕೊಂಡಿರೋದು. ಹಾಂ, ಚಾಕಿ ಬಿತ್ತ ತಿನ್ನು. ಈ ಥರ ಫಸ್ಟ್ ಟೈಮ್ ಬಟ್ ಮೇಲೆ ಕುಂಕುಮ ಇಟ್ಕೊಂಡಿರೋದು ನಾನು. ಯಾವಾಗಲೂ ಹಂಗೆ ಇಡಲ್ಲ, ಕೆಳಗಿಡ್ತೀನಿ ಇಲ್ಲ ಇಲ್ಲಿ ಇಡ್ತೀನಿ. ಇವಾಗೆಲ್ಲ ಆಂಟಿಯವರೇ ಇಟ್ಟಿದ್ದು, ಚೆನ್ನಾಗಿ ಅನ್ನಿಸ್ತು. ತ್ರೀ ಮೆಂಬರ್ಸ್ ಮನೆಗೆ ಹೋಗಿದ್ದೆ, ಖುಷಿ ಆಯಿತು. ನೋಡಿ, ಇದೆಲ್ಲ ಬಳೆ ಅವರೇ ಕೊಟ್ಟಿದ್ದು. ಈಗ ಆಚೆ ಹೋಗ್ಬೇಕು ಶಾಪಿಂಗಿಗೆ, ಅದನ್ನೆಲ್ಲ ಕ್ಯಾಮ್ರಾ ಮಾಡಿ ತೋರಿಸ್ತೀನಿ, ನೋಡ್ತಾ ಇರಿ, ಓಕೆನಾ? ಬಾಯ್, ಹೋಗ್ಬೇಕಾದ್ರೆ ಸಿಗ್ತೀನಿ.
ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ಬರೋಷ್ಟರಲ್ಲಿ ಆಲ್ರೆಡಿ ಏಯ್ಟ್ ಆಗಿತ್ತು. ಇವಾಗ ನಾವು ಹೋಗ್ತಾ ಇದ್ದೀವಿ. ಸಾರಿ, ಸೆವೆನಾ ಏಯ್ಟಾ ಆಗಿತ್ತು, ಏಯ್ಟ್ ಅನಿಸುತ್ತೆ. ಒಂಥರ ಚೆನ್ನಾಗಿ ಅನ್ನಿಸ್ತು ನನಗೂ ಕೂಡ. ನೈಟ್ ಹೋಗಿ ತುಂಬ ದಿವಸ ಆಗಿತ್ತು. ಇಷ್ಟು ದಿವಸ ನಾನು ಒಬ್ಬಳೇ ಹೋಗ್ತಿದ್ದೆ, ಇವತ್ತು ನಮ್ಮ ಹಸ್ಬೆಂಡ್ ಬಂದರು. ಈಗ ಸಿಂಪಲಾಗಿ ಶಾಪಿಂಗ್ ಮಾಡ್ತೀವಿ ಅಷ್ಟೇ.
ಅಲ್ಲಿ ಇನ್ನೂ ಸೋರ್ತಾ ಇದ್ದಾಳೆ, ಅಲ್ಲಿ ಇನ್ನೂ ಸೋರ್ತಾ ಇದೆ ತಗೊಳವ ಅಂದೆ.
ಹಾಂ ಏನಜ್ಜಿ, ನಾನು ನಮ್ಮ ಅಮ್ಮ ಮನೇಲಿದ್ದೀನಿ. ಈ ವಿಡಿಯೋ ಎಡಿಟಿಂಗ್ ಮಾಡ್ಬೇಕಾರ ನಮ್ಮ ಅಜ್ಜಿ ಸೌಂಡ್, ನಮ್ಮ ಅಮ್ಮನ ಸೌಂಡ್ ಕೇಳಿಸುತ್ತೆ. ಗಾಯ್ಸ್, ಏನಿಲ್ಲ, ಗ್ರ್ಯಾಂಡಾಗಿ ಏನಿಲ್ಲ, ತುಂಬ ಸಿಂಪಲಾಗಿ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನನ್ನ ಗಂಟ್ಲು ಒಂಥರ ಆಗಿದೆ. ನಮ್ಮ ಅಜ್ಜಿ ಮನೇಲಿದ್ದೀನಿ.
ಎಲ್ಲಿ ಹೋಗ್ಯಮ್ಮ? ಅಮ್ಮ ಅಜ್ಜಿ ಹೋಗಿ ಬಾ.
ನೋಡಿ, ಇಲ್ಲಿ ಆಲೂಗೆಡ್ಡೆ, ಮುಳ್ಗಾಯಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಏನಪ್ಪ
ಅಜ್ಜಿ ಹೋದ್ಲು
ಕರಿಬೇಕಾರೆ ಹೋಗ್ಲಿಲ್ಲ, ಈಗ ಹೋಗ್ತೀನಿ ಅಂತಿದ್ದಾಳೆಲ್ಲ ಇವಳು.
ಹೋಗಕ್ಕೆ
ಹೋತು ಬಾ, ಹೋಗ್ತೀಯಾ? ಏ ರೋಡಿಗೆ ಹೋಗಿ ಕರಿತಾಳೆ ಬಿಡಜ್ಜಿ, ಹೋಗು ಹೋಗು, ಬೇಗ ಹೋಗು.
ಹೋಗು ಹೋಗ್ತಾಳೆ.
ನಮ್ಮಮ್ಮ ಮನೇಲಿದ್ದೀನಿ. ಸೊ ನೋಡಿ, ಈ ಥರ ಇಷ್ಟು ಶಾಪಿಂಗ್ ಮಾಡಿದ್ದೀವಿ. ಅಲ್ಲಿ ಆದಮೇಲೆ ನೆಕ್ಸ್ಟು ದಿನಸಿ ಅಂಗಡಿಗೆ ಬಂದಿದ್ದೀವಿ. ತುಂಬ ದಿನ ಆಗಿತ್ತು. ಆ್ಯಂಡ್ ಗಣಪತಿ ಹಬ್ಬ ಒಂಥರ ಸ್ಪೆಷಲ್ ಅನ್ನಿಸ್ತು ನನಗೆ ಈ ವರ್ಷ. ಸೊ ಹಾಗಾಗಿ ಒಬ್ಬಟ್ಟು ಮಾಡೋಣ ಅಂತ ಒಬ್ಬಟ್ಟಿಗೆ, ವಡೆಗೆ, ಕೋಸಂಬ್ರಿಗೆ ಮತ್ತು ಸಾಂಬಾರಿಗೆ, ಪಲ್ಯಕ್ಕೆ ನಾನು ಏನೇ ಆದರೂ ನಮ್ಮ ಮನೇಲಿ ಎಷ್ಟೇ ಇದ್ದರೂ ನಾನು ಹೊಸ್ದಾಗೆ ತೊಗೊಂಬಂದು ಮಾಡೋದು ಹಬ್ಬಕ್ಕೆ ಮಾತ್ರ. ಗಾಯ್ಸ್ ನೋಡಿ, ಈಗ ಹಬ್ಬಕ್ಕೆಲ್ಲ ತೊಗೊಂಡಾಯಿತು. ಹೇಳ್ತೀನಿ ನಿಮಗೆ ಏನೇನು ತೊಗೊಂಡೆ, ಏನೇನೆಲ್ಲ ತೊಗೊಂಡೆ ಅಂತ ತೋರಿಸ್ತೀನಿ, ಓಕೆನಾ? ನೈಟ್ ಆಗಿತ್ತು, ಯಾವ ಡ್ರೆಸ್ಸಲ್ಲಿದೆ ಅದೇ ಡ್ರೆಸ್ಸಲ್ಲಿ ಹೋಗಿದ್ದೆ. ನಮ್ಮ ಹಸ್ಬೆಂಡ್ ನಂಗೆ ಸರ್ಯಾಗಿ ಉಗ್ಗಿದ್ರು, ಪ್ಯಾಂಟ್ ಇಲ್ವಾ, ಬಟ್ಟೆ ಇಲ್ವಾ, ಏನು ಈ ಬಟ್ಟೆಲಿ ಬಂದಿದ್ದೀಯಾ ಅಂತ. ಅಂಗಡಿಗೆ ಹೋದ್ಮೇಲೆ ಅವರು ನೀಟಾಗಿ ನೋಡಿದ್ರು. ಆ್ಯಂಡ್ ಗೋಬಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು ನನಗೆ ತುಂಬ ದಿವಸ ಆದಮೇಲೆ. ಸೊ ಅದಕ್ಕೆ ಇಲ್ಲಿ ರೋಡ್ ಸೈಡ್ ಗೋಬಿ, ಪಾನಿಪುರಿ ಅಂದರೆ ನಂಗೆ ತುಂಬ ಇಷ್ಟ ಫ್ರೆಂಡ್ಸ್. ಹಾಗಾಗಿ ರೋಡ್ ಸೈಡಲ್ಲಿ ಹೋಳಿಗೆ, ಸಾರಿ ಪಾನಿಪುರಿ ತೊಗೊಂಬಂದ್ವಿ. ಸಾರಿ, ಪಾನಿಪುರಿ ಅಲ್ಲ, ಗೋಬಿ ಮಂಚೂರಿ. ಆ್ಯಂಡ್ ನೋಡಿ, ಇಲ್ಲಿ ಐಟಮ್ಸ್ ಇದೆ. ನಮ್ಮ ಹಸ್ಬೆಂಡ್ ತರೋಕೆ ಹೋಗಿದ್ದಾರೆ, ತೊಗೊಂಬಂದಿದ್ದಾರೆ. ನಮ್ಮ ಬೇಬಿ ತಿಂತಾ ಇದ್ದಾಳೆ ನೋಡಿ, ಇಲ್ಲಿ ಆರಾಮ್ಸೆ ತಿಂತಾ ಇದ್ದಾಳೆ. ಫ್ರೆಂಡ್ಸ್, ಏನಂದರೆ ನಾನು ಹಬ್ಬ ಆಗಿರಲಿ, ಫಂಕ್ಷನ್ ಆಗಿರಲಿ, ನಮ್ಮ ಮನೇಲಿ ಏನೇ ಒಣಮೆಣ್ಸಿನ್ಕಾಯಿ ಇರಲಿ, ಆಯಿಲ್ ಇರಲಿ, ಉಪ್ಪಿರಲಿ, ಎಲ್ಲ ಆಲ್ಮೋಸ್ಟ್ ಇರುತ್ತೆ ನಮ್ಮ ಮನೇಲಿ. ಬಟ್ ನಾನು ಏನೇ ಇದ್ದರೂ ಹೊಸ್ದಾಗಿ ತೊಗೊಂಬಂದು ಹಾಂ ನೀನು ಹೋಗ್ತಿದ್ದಾ? ಇದ್ದ ಕರೆದೇ ಹೋಗಿಲ್ಲ, ಈಗ ಹೋಗ್ತೀನಿ ಅಂತಿದ್ಯಾ? ಹೋಯ್ತು.
ಪಲ್ಯ ಕೊಡಿ ಕಾಸು.
ಹೊಸ್ದಾಗೆ ತಗೊಬಂದು ಮಾಡೋದು ಯಾಕೆ ಅಂದರೆ ನಾವು ಪೀರಿಯಡ್ಸ್ ಆಗಿರ್ತೀವಿ, ಆಮೇಲೆ ಚಿಕನ್ ಮಟನ್ ಎಲ್ಲ ಮಾಡೇ ಮಾಡ್ತೀವಿ, ನಾನ್ ವೆಜ್ಜು.
ತುಂಬ ಆಯ್ತಾ?
ಸೊ ಆಗಾಗ ಅವಾಗ ಅದನ್ನೆಲ್ಲ ಮುಟ್ಟಿರ್ತೀವಿ. ದೇವರಿಗೆ ಎಡೆ ಇಡೋ ಇಡ್ತೀವಲ್ವ, ದೇವ್ರಿಗೆ ಇಟ್ಟು ಪೂಜೆ ಮಾಡೋದಲ್ವ. ಸೊ ಹಾಗಾಗಿ ನಾನೆಲ್ಲ ಸಸ್ವಲ್ಪನೇ ಆಗಲಿ ತಂದೇ ತರ್ತೀನಿ. ಚಕ್ಕೆ ಆಗಿರಲಿ, ಲವಂಗ ಆಗಿರಲಿ. ನೋಡಿ ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಸೋಪು ಇಷ್ಟು ದಿವಸ ಅರಸನ್ ತಗೋತಾ ಇದ್ದೆ ಇಪ್ಪತ್ತೈದು ರೂಪಾಯಿಗೆ ಒಂದು. ಅದು ತುಂಬ ಬೇಗ ಖಾಲಿ ಆಗಿಬಿಡುತ್ತೆ. ಅದಕ್ಕೆ ಈ ಸತಿ ಹತ್ತತ್ತು ರೂಪಾಯಿಗೆ ಮೂರು ತೊಗೊಂಡಿದ್ದೀನಿ ತಾಳಿ.
ಅಮ್ಮಿದೇನಿದು
ಸೊ ನೋಡಿ ಅದು ಮೆಂತ್ಯ.
ತಾಲಿ
ಸೊ ಸ್ವಲ್ಪ ಆಲ್ರೆಡಿ ಇವೆಲ್ಲ ಇದ್ವು ನಮ್ಮ ಮನೇಲಿ, ಬಟಾಣಿ ಕಾಳು, ಕಡಲೆಕಾಳು, ಮತ್ತು ಹೊಸ್ದಾಗಿ ತೊಗೊಂಡದ್ದಾಯಿತು. ಕರಿಬೇವಿನ ಸೊಪ್ಪು ಇದಕ್ಕೆ. ಅಜ್ಜಿ ಅದ್ರಲ್ಲಿ ಕಾಸ್ತಿದ್ಯಾ? ಪಾತ್ರೆಗೆ ಹಾಕಂಗೆ ಕಾಸೆ?
ಏ ಹ್ಞೂ, ಪಾತ್ರೆ ಇಲ್ಲ ಯಾವ.
ಏ ಸಣ್ಣ ಪಾತ್ರೆಗೆ ಹಾಕಂಗೆ ಕಾಸು, ನೀಟಾಗಿ ಕಾಯಲ್ಲ. ಏ ನೋಡಿ ಗಾಯ್ಸ್, ಬೆಲ್ಲ ಮತ್ತು ಹೆಸ್ರು ಬೇಳೆ, ಮೈದಾ ಹಿಟ್ಟು, ಚಕ್ಕೆ, ಲವಂಗ, ಮೆಂತ್ಯ ಎಲ್ಲ ಬೇಕಾಗುತ್ತೆ ಅಡುಗೆಗೆ. ಸೊ ಹಾಗಾಗಿ ಎಲ್ಲ ಒಂದು ಅರ್ಧ ಅರ್ಧ ಕೆ ಜಿ, ಕಾಲು ಕಾಲು ಕೆ ಜಿ ತೊಗೊಂಬಂದಿದ್ದು ಅಷ್ಟೇ, ಜಾಸ್ತಿ ಏನು ತೊಗೊಬಂದಿಲ್ಲ. ಉದ್ದಿನಬೇಳೆ ಬಂದು ವಡೆ ಮಾಡೋಕ್ಕೆ ತಂದಿದ್ದೀನಿ. ತ ಒಂದು ಸ್ವಲ್ಪ ಚೆನ್ನಾಗಾಗಿತ್ತು ನೋಡಿ ಇಷ್ಟು ಲಿಸ್ಟು. ಆ್ಯಂಡ್ ಅರ್ಧ ಕೆ ಜಿ ತೊಗರಿಬೇಳೆ, ಅರ್ಧ ಕೆ ಜಿ ಬೆಲ್ಲ, ಅರ್ಧ ಕೆ ಜಿ ಮೈದಾ ಹಿಟ್ಟು. ನಾನು ಯೂಸ್ ಮಾಡೋದು ಡವ್ ಶಾಂಪ್, ಸೋಪಿನ ಪುಡಿ, ಅರಿಶಿನ ಇತ್ತು, ಬಟ್ ಆದರೂ ಮತ್ತೆ ಅರಿಶಿನ ತೊಗೊಂಡೆ ನಾನು ಆಗಲೇ ಹೇಳ್ದಂಗೆ. ಆ ರೀಸನ್ಗೆ ಹೊಸ್ದಾಗಿ ತೊಗೊಂಬಂದಿದ್ದೀನಿ ನೋಡಿ. ಇಷ್ಟು ಐಟಮ್ಸ್ ಆಗಿದೆ. ಇದು ಹೆಸ್ರು ಬೇಳೆ ಕೋಸಂಬರಿ ಮಾಡೋಕ್ಕೆ ಬಾಚಿನಿ. ಮತ್ತು ಮತ್ತು ನೀವೆಲ್ಲ ಯಾವ ರೀತಿ ಶಾಪಿಂಗ್ ಮಾಡಿದ್ರಿ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಹೊಸ್ದಾಗೆ ತೊಗೊಬಂದಿದ್ದು.
ಕೊಂಬೆ
ನಿಂಬೆಹಣ್ಣು ತೊಗೊಂಬಂದಿದ್ದೀನಿ ಲೆಮನ್ ರೈಸ್ ಮಾಡೋಕ್ಕೆ ಅಂತ. ಬಟ್ ಲೆಮನ್ ರೈಸ್ ಸ್ವೀಟ್ ಥರ ಇದ್ದಾಗ ಲೆಮನ್ ರೈಸು ಈ ಥರ ಒಂಥರ ರೈಸ್ ಐಟಮ್ ಇದ್ದರೆ ಚೆನ್ನಾಗಿರುತ್ತೆ. ಬಟ್ ಅವತ್ತು ನಾನು ಲೆಮನ್ ರೈಸ್ ಮಾಡಲೇ ಇಲ್ಲ. ನೋಡಿ ಇದು ಗ್ರಾ ಕಡಲೆ ಹಸಿಟ್ಟು ಸುಮ್ಮನೆ ತೊಗೊಂಬಂದಿದ್ದು, ಅದರಲ್ಲೇನೂ ಮಾಡಲ್ಲ, ಬೇಕಾಗುತ್ತೆ ಅಂತ. ನೆಕ್ಸ್ಟ್ ಈ ಕಡೆ ಶುಂಠಿ, ಮುಳ್ಗಾಯಿ, ಆಲೂಗೆಡ್ಡೆ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ತರಕಾರಿ ಎಲ್ಲ ಹಾಕಿ ಕಾಳುಗೊಜ್ಜು ಅಥವಾ ಕೂಟು ಅಂತಾರಲ್ಲ, ಸೊ ಆ ರೆಸಿಪಿ ಮಾಡೋಕ್ಕೆ ತಂದಿದ್ದೀನಿ. ಬೆಳ್ಳುಳ್ಳಿ.
ಬೆಳ್ಳಿರು
ಮತ್ತು ನಾನು ಅಮ್ಮ ಮನೆಗೆ ಬಂದಿದ್ದೀನಿ.
ಶುಂಠಿ ಕಳೆಂಡಿ ಕೊಚ್ಚವಂಡಿ
ಏನಕ್ಕೆ ಅಂತೆಲ್ಲ ಗೊತ್ತಾಗಬೇಕು ಅಂದರೆ ನೆಕ್ಸ್ಟ್ ವ್ಲಾಗಲ್ಲೆಲ್ಲ ಬರುತ್ತೆ ನೋಡಿ. ಸೊ ಇಷ್ಟು ರೇಷನ್ ಐಟಮ್ಸಿಗೆ ಏಳ್ನೂರ ಎಂಬತ್ತು ರೂಪಾಯಿ ಆಯಿತು, ತರಕಾರಿಗೆ ನೂರ ಐವತ್ತು ರೂಪಾಯಿ ಆಯಿತು.
ಓದಿದಲ್ಲಮ ಓಲೆ ಬಂದೆ ಈಶೀರ ಬಂದೆ
ಸೊ ಇಷ್ಟು ತೊಗೊಂಬಂದಿದ್ದೀವಿ ಗಾಯ್ಸ್ ನೋಡಿ.
ದುಡ್ಡು ಎಂಥದ್ದು?
ತಾಳಿ ಅಜ್ಜಿ, ಇಷ್ಟು ತೊಗೊಂಬಂದಿದ್ದೀನಿ, ಇಷ್ಟು ಓಕೆನಾ.
ಒಳ್ಳೆದೇ.